ನೋಡು, ಬರೇ ಸುಳ್ಳು ಹೇಳೋದು ಕಲ್ತಾರ ಇವರು ಗೂಗಾಡದವ್ರು.
ಹಂಗ
ಹೆಂಗ ಸುಳ್ಳು ಹೇಳೋದು ಕಲ್ತಾರಂದ್ರ, ಒಂದು ಊರಾಗ ಒಂದು ಲಕ್ಷ ಸುಳ್ಳು ಹೇಳೋವ, ಒಬ್ಬೊಂದು ಕೋಟಿ ಸುಳ್ಳು ಹೇಳಕ್ಕಿದ್ರು ಮಾಸ್ತರ್.
ಲಕ್ಷ ಒಂದು ಊರಾಗ.
ಒಂದು ಊರಾಗ ಇಬ್ಬರು ಮಂದಿ ಅಕ್ಕ ತಂಗ್ಯಾರ ಇದ್ರು ಊರ.
ಹ
ಈಗ ಏನು ಬಂದಾಳ ಗೂಗಾಡ ಶಾಂತಾಬಾಯಿ, ಇವ್ರ ಇಬ್ಬರು ಮಂದಿ ಅಕ್ಕ ತಂಗ್ಯಾರ ಇದ್ರು ಒಂದು ಊರಾಗ.
ಹ ಹೌದು.
ಏನ್ ಮಾಡ್ತಿದ್ರು ಅವ್ರ?
ಸುಳ್ಳು ಹೇಳ್ತಿದ್ರ.
ಏ ಒಬ್ಬಕ್ಕೆ ಒಂದು ಕೋಟಿ ಸುಳ್ಳು ಹೇಳ್ತಿರು, ಒಬ್ಬಕ್ಕೆ ಒಂದು ಲಕ್ಷ ಸುಳ್ಳು ಹೇಳ್ತಿರು ತಮ್ಮ.
ಹ ಹೌದು.
ಗೋಗಾಡದಾಗ ಇಬ್ರು ಇದ್ರಿ ಅವರ.
ಹ
ಅವಾಗ ಏನ್ ಮಾಡ್ತಾರ್ರಿ ಮಾಸ್ತರ?
ಏನ್ ಮಾಡಿದ?
ಈಕೆ ಗೋಗಾಡದ ಕೆಣಮಗಳ ಶಾಂತಾಬಾಯಿ ಒಂದು ಕೋಟಿ ಸುಳ್ಳು ಹೇಳ್ತಿದ್ರು.
ಹ
ಈಕೆ ಕೋಟಿ ಸುಳ್ಳು ಹೇಳಕ್ಕೆ ಲಕ್ಷ ಸುಳ್ಳು ಹೇಳಕ್ಕೆ ಮನೆಗೆ ಹೋದ ಒಂದಾನ ಒಂದು ದಿವಸ.
ಏನಂತಲ್ಲಿ?
ಹೋದಾಗ ಕೇಳ್ತಾಳ, ತಂಗಿ ಆರಾಮದಿ ಏನು ಮಾತ ಕೇಳ್ತಾಳೆ ಈಕೆ ಕೋಟಿ ಸುಳ್ಳು ಹೇಳಕ್ಕೆ.
ಹ
ಶಾಂತಾಬಾಯಿ ಕೇಳಿದಾಗ ಆಕೆನ ಹೇಳ್ತಾಳ ಮಾಸ್ತರ, ಏ ಅಕ್ಕ ನಾವು ಆರಾಮದಿ ಮಾತ ಕೇಳ್ತಾಳಕಿ.
ಏನ್ ಹೇಳ್ತಾವ? ಹ
ಹೇಳಿದಾಗ ನೀ ಬರುವಾಗ ಹೆಂಗ ಬಂದಿವ ಅಕ್ಕ ಅಂತ ಕೇಳ್ತಾಳಕಿ ಲಕ್ಷ ಸುಳ್ಳು ಹೇಳಕ್ಕೆ.
ಹೌದು.
ಈಕೆ ಶಾಂತಾಬಾಯಿ ಏನಂತ ಹೇಳ್ತಾಳು?
ಏನ್ ಹೇಳ್ತಾವ?
ಏ ಬರುವಾಗೆಲ್ಲ ತಂಗಿನ ಬರಾಬರಿನ ಬಂದೆ ಕರೆ, ಬರುವಾಗ ತಂಗಿ ಒಂದು ಕೆಲಸ ಆಗೈತಿ ಒಂದ್ ನಡಬಾರ ಖಾಲ್ಯಾಗ ಅಂತ ಹೇಳ್ತಾಳೆ.
ಹ ಹ
ಏನಾಗೈತೆ ಅಕ್ಕ ಅಂತಾದ ಅಂತ ಈಕೆ ಕೇಳ್ತಾಳು.
ಹೌದು.
ಏನಿಲ್ಲ, ನನಗೆ ಬರುವಾಗ ಫುಲ್ ಮನಗಂಡ ನೀರಡಿಕೆ ಆಗಿತ್ತು, ಮನಗಂಡ ಬಿಸಿಲರ ಬಿಟ್ಟಿತ್ತು, ಮನಗಂಡ ನೀರಡಿಕೆ ಆಗಿತ್ತು, ಹೊರಗೆ ನೀರು ಕುಡಿಯಾಕತ್ತ ಹೋದ್ನಿ, ನೀರಾಗ ನನ್ನ ಗಡ್ಯಾರನ ಬಿದ್ದೈತಿ ಮತ್ತು ಬರುವಾಗ ಇಟ್ಟು ಕೆಟ್ಟ ಆತವದಾಗಲ್ಲ ಅಂತ ಹೇಳ್ತಾಳ ತಮ್ಮ.
ಹ ಹೌದ. ನೀರಾಗ ಹೌದು. ಈಕಿ ಕೋಟಿ ಸುಳ್ಳು ಹೇಳಕ್ ಹೇಳ.
ಈಗ ಕೋಟೆ ಸುಳ್ಳು ನೀರಿನಾಗ ನನ್ನ ಗಡ್ಯಾರ ಬಿದ್ದೈತಿ ಅಂತ ಹೇಳ್ತಾಳು.
ಹ
ಆಕೆ ಲಕ್ಷ ಸುಳ್ಳು ಕೇಳ ಕೇಳ್ತಾಳು.
ಏನಂತಾಳ?
ಏ ಅದ್ರ ಅಕ್ಕ ಗಡ್ಯಾರ ಸಿಕ್ತು ಏನು ಇಲ್ಲ ಅಂತ ಕೇಳ್ತಾಳ.
ಹ
ಅವಾಗ ಈಗೇನಂತ ಹೇಳ್ತಾಳು?
ಏನ್ ಹೇಳ್ತಾಳ?
ಏ ಇಲ್ಲ ತಂಗಿ, ಗಡಿಯಾರ ಎಲ್ಲ ಸಿಕ್ತ ಕರೆ, ಒಂದು ವರ್ಷ ಆದ್ಮೇಲೆ ಗಡಿಯಾರ ಸಿಕ್ತ ತಂಗಿ ಅನ್ನಲಿಕ್ಕೆ ತಮ್ಮ.
ಹ ಈಗೇನ್ ಹೇಳಪ್ಪ?
ಹೊಳ್ಯಾಗರ ಗಡಿಯಾರ ಬಿದ್ದೈತಿ, ಒಂದು ವರ್ಷ ಆದ್ಮೇಲೆ ಸಿಕ್ತತಿ ಈಗ ಹೇಳ್ತಾಳ ಶಾಂತಾಬಾಯಿ.
ಹ
ಅವಾಗ ಆಕೆ ಕೇಳ್ತಾಳ, ಅಕ್ಕ ಅದು ಒಂದು ವರ್ಷ ಆದ್ಮೇಲೆ ಸಿಕ್ಕೈತೆ ಅಂದ ಬಳಕ ನೀರಿನಾಗ ಅದೇನ ಚಾಲು ಇತ್ತು ಏನೋ ಬಂದಿತ್ತು ಅಂತ ಕೇಳಾಕೆ ತಮ್ಮ.
ಹ ಈಕೆ ಲಕ್ಷ ಹೇಳಕ್ಕೆ.
ಈಗ ಶಾಂತಾಬಾಯಿ ಹೇಳ್ತಾಳ, ವರ್ಷ ಆಗುತ್ತ ನಾ ನೀರಿನಾಗ ಇತ್ತು ಕರೆ ತಂಗಿ, ಅದು ಪೈಲ ಹೆಂಗ ಚಾಲು ಹಂಗ ಚಾಲೂನ ಇತ್ತು ಗಡಿಯಾರ ಅಂದ್ರು ತಮ್ಮ.
ಹ
ಈಗ
ಈಗೇನ್ ಮಾಡಿ ಲಕ್ಷ ಹೇಳಕ್ಕೆ ಮತ್ತ?
ಏ ಈಕೆದ ಮುಗಿತಲ ಕೋಟಿ ಹೇಳಕ್ಕಿದ ಮುಗಿತಕ್ಕಿದ ಶಾಂತಾಬಾಯಿದ.
ಹ
ಈಕೆ ಮುಂದೆ ಆಕೆ ಲಕ್ಷ ಹೇಳಕ್ಕೆ ಚಾಲು ಮಾಡಿದ ತಮ್ಮ.
ಏನಂತ?
ಏನಂತ ಚಾಲು ಮಾಡ್ತಾಳ ಅಂದ್ರೆ, ಅಕ್ಕ ನಿಂದೆಲ್ಲ ಹೆಂಗಾಗೈತೆ ಪರಿಸ್ಥಿತಿ, ನನ್ನ ಪರಿಸ್ಥಿತಿ ಹೇಳ್ತಾನೆ ಕೇಳೋದು ಆಕೆ ತಂಗಿ.
ಹ ಹೌದು.
ಏನಂತ ಹೇಳ್ತಾರೆ ತಮ್ಮ?
ಏನಂತ?
ಏನು ನೀ ಗಡಿಯಾರ ಕಳ್ಕೊಂಡಿದ್ದಿಲ್ಲ ಅಕ್ಕ, ಅದ ಹೊಳೆಗೆ ಮಾನ್ಯ ನನ್ನ ಮಗಳು ಒಬ್ಬಾಕಿ ಹೋಗಿರು, ನೀರು ತರುವಾಗ ಅದ ಹೊಳೆಯಾಗ ಬಿದ್ದಾವು ಅಂತ ಹೇಳಿದಾಕೆ ತಮ್ಮ.
ಹ ಹ ಈಕೆ ಲಕ್ಷ ಹೇಳಕ್ಕೆ.
ಲಕ್ಷ ಹೇಳಿ ಕೇಳಿದಕ್ಕೆ ಈಕೆ ಶಾಂತಾಬಾಯಿ ಕೇಳ್ತಾಳು, ಏನಾಕೆ ಸಿಕ್ಕಳು ಇಲ್ಲೋ ಅಂತ ಕೇಳಲಿಕ್ಕೆ ತಮ್ಮ.
ಏನಂತ? ಮತ್ತ ಹೊಳ್ಳಿ.
ಆಕೆ ಎಲ್ಲ ಸಿಕ್ಕಳು ಕರೆ ನನ್ನ ಮಗಳ, ಆಕೆ ಒಂದು ವರ್ಷ ಆದ್ಮೇಲೆ ಸಿಕ್ಕಳು ಅಂತ ಹೇಳಿಕ್ಕೆ ಲಕ್ಷ ಹೇಳಕ್ಕೆ.
ಹ ಹೌದು.
ಲಕ್ಷ ಕೋಟಿ ಸುಳ್ಳು ಹೇಳಕ್ಕೆ ಹೇಳ್ತಾಳು.
ಏನ್ ಹೇಳ?
ಆಕೆ ಒಂದು ವರ್ಷ ನೀರಿನಾಗ ಏನು ಮಾಡ್ತಿದ್ರು, ಒಂದು ವರ್ಷ ಆದ್ಮೇಲೆ ಶಿಕ್ಕಾನ ಮಗಳ ಅಂತ ಹೇಳ್ತಿ, ಯಾಕೆ ಜೀವಂತಿದ್ರು ಏನು ಸತ್ತಳು ಅಂತ ಕೇಳಿ ಶಾಂತಾಬಾಯಿ.
ಹಾ. ಈಗ ಕೇಳ.
ಏ ಅಕ್ಕ, ಆಕಿ ವರ್ಷ ನೀರಿನಾಗ ಇದ್ದಳು ಕರೆ ಹೆಂಗಿದ್ದಳು ಹಂಗ ಜೀವಂತ ಇದ್ದಳು ಅಂತ ಹೇಳಿಕ್ಕೆ ತಮ್ಮ.
ಹೌದು.
ಯಾರ ಲಕ್ಷ ಸುಳ್ಳು ಹೇಳಕ್ ಹೇಳ್ತಾರೋ ಅವಾಗ ಈಕಿ ಶಾಂತಾಬಾಯಿ ಚಾಲು ಮಾಡಿದ ತಮ್ಮ.
ಹಾ. ಏನಂತ?
ಏ ತಂಗಿ, ವರ್ಷ ಆಗುತ್ತಲ್ಲ, ಅಲ್ಲಿ ನೀರಿನಾಗ ಏನು ಮಾಡ್ತಾಳೋ ನಿನ್ನ ಮಗಳು ಅಂತ ಕೇಳ್ತಾಳು.
ಹೌದು.
ಅವಾಗ ಆಕೆ ಹೇಳ್ತಾಳ ಲಕ್ಷ ಸುಳ್ಳು ಹೇಳಕ್ಕಿ, ಏನು ನಿನ್ನ ಗಡಿಯಾರ ಹೊಳ್ಯಾಗ ಬಿದ್ದತ್ತಲ್ಲ ಅಕ್ಕ, ಆ ಹೊಳ್ಯಾಗ ನಿನ್ನ ಮಗಳು ಏನು ಗಡಿಯಾರ ಬಿದ್ದತ್ತಲ್ಲ, ಆ ಗಡಿಯಾರಕ್ಕ ವರ್ಷ ಆಗುತ್ತಲ್ಲ ನನ್ನ ಮಗಳು ಚಾವೆ ಕೊಡ್ತಳು ಅಂತ ಹೇಳ್ತಳು ತಮ್ಮ ಈಕಿ.
ಏನಂತ? ಹಾ. ಹೌದು. ಅಂತವ್ರು ಇವ್ರು ಸುಳ್ಳು ಹೇಳೋರು.
ಏ ಸುಳ್ಳು ಹೇಳುದಿದ್ರ ಒಂದು ಲಕ್ಷ ಹೇಳು, ಒಂದು ಕೋಟಿ ಸುಳ್ಳು ಹೇಳು, ಎಂತ ಬಣವಟ ಯಾವಾಗ ನಾನು ತೆಗ್ತಾರೆ ಬೇಡ ನನ್ನ ತಗದ.
ಹಾ. ಹೌದು.
ಯಾಕಂದ್ರೆ ನಾ ಏನು ಕೇಳಿನಿ, ನೀ ಏನು ಹೇಳ್ತಿ, ಮೊದಲು ತರ್ಕ ಮಾಡ್ಕೋ. ನಾ ಏನ್ ಕೇಳಿನಿ ಮಾಸ್ತರ?
ಹೌದು. ಏನ್ ಕೇಳಿಪ್ಪ?
ನಿಮ್ಮ ಒಳಗ ಗರ್ತ್ಯಾರ ಯಾರು, ಪತಿವರ್ತಿ ಯಾರ?
ಹೌದು.
ಇವ್ರ ಇಬ್ರು ಮಂದಿ ಅದಾರ. ಇವ್ರ ಒಳಗ ಗರತಿ ಅಂದ್ರೆ ಯಾರ, ಪತಿವರ್ತಿ ಅಂದ್ರೆ ಯಾರ?
ಹೌದು.
ನಿಮ್ಮ ಇಬ್ಬರು ಮಂದಿ ಒಳಗ ಇವರ ಹೆಸರು ಬಂದಾವು, ಏನೇನು ಕಾರಣ ಬಂದಾವ ಅಂತ ಕೇಳಿ ಹೋಗಿನ್ಯ.
ಹೌದು.
ಕೇಳ್ಯಾರ ತಮ್ಮ?
ಇಲ್ಲ.
ಅದನ್ನು ಕೇಳಕ ಬರಂಗಿಲ್ಲ. ಈ ಕಡೆ ಚಾಲು ಮಾಡ್ಯಾಳ ತಮ್ಮ.
ಹಾ.
ಹೌದು, ಚಾಲು ಮಾಡ್ಯಾಳ ನಡಿಲಿ.
ಹೌದು.
ಯಾಕಂದ್ರೆ ನೋಡು, ಸರ್ವ ಸಂಪತ್ತು ಮಾಡುವುದೇರಿಗೆ ಕರ್ಮ ಏನ ಕಾರಣ ಉತ್ಪನ್ನ ಆತು ಆತ ಕೇಳಾಟ್ಲೆ ಒಂದು ದಗದ ಚಾಲು ಮಾಡ್ಯಾಳು.
ಹಾ. ಏನ್ ಮಾಡ್ಯಾರು?
ಅದಕ್ಕಿಂತ ಮೊದಲ ನಿಮ್ಮ ಗೌರವದ ಮತ್ತು ಗಣಪತಿದ ಒಂದು ಸುದ್ದಿ ಹೇಳಿ ಹೋಗಿನ್ಯ.
ಹೌದು.
ಏನು ಶಾನ್ಯ ಅದಾವು, ಏನ ಅಣ್ಣ ಏನು ಕುದ್ದ ಏನು ಹೆಂಗೈತೆ ನೋಡು ಸಂಬಂಧ ನಾ ಕೇಳಿ ಹೋಗಿನಿ ತಮ್ಮ.
ಹೌದು. ಏನಂತ ಗಿತ್ತಾರು?
ಈಗ ಅಣ್ಣ ಕುದ್ದೈತೆ ಅನ್ನೋದು ಹೆಂಗ ನೋಡ್ಬೇಕಾಕತಿ ತಮ್ಮ?
ಹಂಗಪ್ಪ.
ಅಣ್ಣ ಕುದ್ದೈತೆ ಅನ್ನೋದ ಕೈಯೆಲ್ಲ ಕೈ ಆಡಿಸ್ರೆ ಗೊತ್ತಾಗಂಗಿಲ್ಲ.
ಆ ಕೈ ಹೇಗೆ ಗೊತ್ತಾಗಿಲ್ಲ.
ಏ ಬರೇ ಒಂದು ಅಗಲ್ ನೋಡಿದ್ರೆ ಗೊತ್ತಾಕತಿ ತಮ್ಮ ಕುದ್ದೈತೋ ಏನು ಇಲ್ಲ ಅನ್ನೋದು.
ಹೌದು.
ಆದ್ರೆ ಇವ್ರ ಅಣ್ಣ ಇನ್ನ ಕುದ್ದಂಗ ಕಾಣಂಗಿಲ್ಲ ತಮ್ಮ.
ಕಾಣಂಗಿಲ್ಲ.
ಪಕ್ಕ ಗಂಡು ಬಿರುಸಾಗೈತಿಲ್ಲ, ಪಕ್ಕ ಉರಿ ಹೆಚ್ಚಿ ಕಮ್ಮಂಗ ಬೇಸುನು ಇದನ್ನ ಅಂದ್ರ ಸುದ್ದಿಗೆ ಬರ್ತಾಳೆ.
ಹಾ. ಹೌದು.
ಯಾಕಂದ್ರ ದಗದ ಬೇರೆ ಕೇಳ್ತಾಳು.
ಹಾ.
ಯಾಕಂದ್ರೆ ನಿಮ್ಮ ಗೌರವ ನಮ್ಮ ಗಣಪತಿನ ತರುವಾಗ ಗಣೇಶ ಗಣೇಶ ಮೋರಿ ಅಂತ ತರುತ್ತಾರೋ, ಉಗಿಯುವಾಗ ಗಣೇಶ ಗಣೇಶ ಮೋರಿ ಅಂತ ಉಗಿತಾರ.
ಹಾ. ಹಾ. ಹೌದು.
ಆದ್ರೆ ಏ ನಿಮ್ಮ ಗೌರವ ಬರುತ್ತಾರೋ ಆಕಿನ ಏನಂತ ತರುತ್ತಾರೆ, ಏನಂತ ಉಗಿತಾರ ಅಂತ ಕೇಳಿ ಹೋಗಿನ ತಮ್ಮ.
ಹಾ. ಹೌದು. ಏನ್ ಹೇಳ್ತಾರು?
ಏ ನಡಿಸ್ಯಾಳ ಹುಚ್ಚಿ ಬ್ಯಾರೆ ನಡಿಸ್ಯಾಳ ಒಳಗೆ.
ಏನಪ್ಪ?
ಅವ ಮಾಸ್ತರ್ ಹೇಳ್ತಾನೋ, ಆಕಿನ ತರುವಾಗ ಏನು ತಂದಿಲ್ಲ ಅಂತ ಉಗಿಯುವಾಗ ಉಗಿಯುವಾಗ ಆಕಿಗೆ ಹೆಸರು ಇರತ್ತ, ತರುವಾಗ ಒಂದು ಹೆಸರು ಇರತ್ತ ಆಕಿಗೆ ತಮ್ಮ.
ಹಾ. ಹಾ. ಹಾ.
ಯಾವ ಕಲ್ತದೆ ಸಾಲಿ ಇದನ್ನ?
ಎಲ್ಲಿ ಕರ್ತಾರ? ಗೂಗಾಡ್ದಾಗ.
ಎಲ್ಲಿ ಕಲ್ತದೆ ಸಾಲಿ? ಯಾಕ ನಿಮ್ಮ ಅಡ್ಡಾಗಿನಂದ್ರ ನೀ ಗೂಗಾಡ ಮಡ್ಯಾಗಿನ ಸಾಲಿ ತಂದು ಈಗ ನಡೆಸರ ತಗದಾಗಂಗಿಲ್ಲ.
ಹಾ. ಹೌದು.
ನೋಡುವ ಕರೆಕ್ಟ್ ಯಾವ ಐತದ. ಯಾಕಂದ್ರ ನೋಡು, ನಮ್ಮ ಗಣಪತಿನ ಹೆಂಗ ತಂದಾರ ಅಂದ ಮೇಲೆ ನಿಮ್ ಗೌರವದು ಹೇಳ ಕಡೆಕ್ ಆಗ್ಬೇಕು ನೀ ಇವತ್ತು.
ಹಾ.
ಮತ್ತ ಆಕಿಗೆ ಏನು ಹೆಸರು ಇಲ್ಲಪ್ಪ, ಆಕಿಗೆ ಹೆಸರು ಇಲ್ಲದ ಹೋದಾರತ್ತ, ಆಕಿನ ಹೆಸರು ಇಲ್ಲದ ತಂದಾರತ್ತ ತಮ್ಮ.
ಹಾ. ವರ್ಷಕ್ಕೊಮ್ಮೆ ಯಾಕೆ ಕುಣಿಸ್ತಾರ?
ವರ್ಷಕ್ಕೊಮ್ಮೆ ಯಾಕೆ ಕುಣಿಸ್ತಾರ, ಆಕಿನ ಏನ ಕಾರಣ ಕುಣಿಸ್ತಾರ ಅಂತ ಕೇಳಿ ಹೋಗಿ ನಾ ಹುಚ್ಚಿ.
ಹಾ.
ಈಕೆ ಬಂದಾಳ ತಮ್ಮ. ಕಾಮಗ ಪತ್ರಾಸು ಹಾಕಿ ಕೊಟ್ಟಾಳು, ನ್ಯಾಲಿಗೆ ಕೂತಾಳು.
ಇಲ್ಲಿ ಮೊದಲಾದ ಬಾಯಿ.
ಕಮ್ಮಗ ಇಲ್ಲಿ ಕುತ್ತ ಕೇಳಿದ್ರೆ ಗೊತ್ತಾಕೈತಿ ಅದಾಗ.
ಹೌದು.
ಏನಿಲ್ಲ ತಮ್ಮ ಕೂತಾರ, ಯಾಕಂದ್ರ ನೋಡು ಇಲ್ಲೂ ಒಳಗ ಗಾಳಿ ಆಡವತ್ತು.
ಹಾ.
ಒಳಗ ಅದ್ರಾಗ ಮಾಸ್ತರ್ ಏನಾಗಿ ಬಂದನು?
ಏನಾಗೈತಿ?
ಏ ತಮ್ಮ ನಮಗ ಒಳಗ ಮಾಸ್ ಜಳಕ ಆಗಾಕೈತೈತೆ ಅಂತ ನಾ ಹೇಳತ್ಲಿ.
ಹೇಳ್ತಾರ.
ಇಲ್ಲಿ ಕೂತಾವ ಕಾಕ ಏನಂತ ಹೇಳ್ತಾನೋ?
ಹಾ.
ಏ ತಮ್ಮ ನಿಮ್ದು ಜಳಕ ಆಗತ್ತಕರೆ ಹೇಳಿನ ಪಾರ್ಟಿ ನಾವ ಶೇಟ್ರ್ ಹಾಕೊಂಡು ಬಂದಾನ, ಮತ್ತ ಅವನ್ ಹೆಂಗ ತಗದ ಅಂತ ಕೇಳ್ತಾರ.
ಅವ್ರದ್ದು ಬರೋಬರ ಐತಿ.
ಯಾಕಂದ್ರೆ ನೋಡು, ಒಳಗ ಏನಾಗತ್ತಿರ್ತೈತಿ, ತ್ರಾಸ ಆಗತ್ತಿರ್ತೈತಿ, ಅದರ ಸಂಬಂಧ ಬೆವರು ಬರ್ತಿರ್ತೈತಿ.
ಹೌದು.
ಆದ್ರ ತಮ್ಮ ತರಾಸೇನ್ ಇವ್ರಿಗೆ ಆಕೈತೇನ?
ಇಲ್ಲ.
ಇವ್ರಿಗೆ ತರಾಸ್ ಮಾಡ್ಕೋದಾಗದಲ್ಲ.
ಹಾ.
ಯಾವತ್ತಿದ್ರು ಇವ್ರಿಗೆ ತರಾಸ್ ಇಲ್ಲ ಅಂತ ನಗದಬೇಕಂದ್ರೆ ಸುದ್ದ ಖಾಲಿ ಬರ್ತವ.
ಹೌದು.
ಹೌದು.
ಇದು ಕಾಣುವುದಿಲ್ಲ ಏನ?
ಏ ಕಾಣೋದೆಲ್ಲ ಹೆಂಗ ನಿನ್ನ ಕಾಣಿಸ್ಲಾರ್ದ ವಸ್ತು ಎಲ್ಲೈತಿ ಅಂತ ಕೇಳ್ತಾರೋ.
ಈ ಗಿಡ ಕಾಣ್ತದೆ ತಮ್ಮ.
ಈಗ ಸದ್ ಕಾಣಿಸೋ ಶಿಂಗಾರೆಲ್ಲ ಹೆಣ್ಣತ್ತೇ ಹೋಗ್ಯಾರ.
ಹಾ.
ನೀವು ಸಭದವರೆಲ್ಲ ಕೂತು ಕೇಳಿರಿ ನನ್ನ ಮಾತಾ.
ಹಾ.
ಕಾಣಿಸೋ ಶಿಂಗಾರೆಲ್ಲ ಹೆಣ್ಣತ್ತಿ ಅಂತ ಹೇಳಿ ಹೋಗ್ಯಾಳು.
ಹಾ.
ಏ ಒಂದು ಬೆಳಕ ಒಂದು ಶಾನೆ ಆದಳು ಒಂದು ಮಾತು ಕೇಳೋಣ ತಮ್ಮ ಈಕಿನ.
ಹಾ.
ಮಾಸ್ತರ್ ಏನ್ ಕೇಳೋದೈತಿ?
ಏನ್ ಕೇಳುವ?
ಈಗ ಸದ್ಯ ಹುಂಚಿನ ಗಿಡ ಕಾಣಕತ್ತೈತಿ.
ಇದು ಹೆಣ್ಣ.
ಹೌದಲ್ಲೋ, ಇದು ಹೆಣ್ಣ ಅಂತ ಈಕಿ ಶರೀರ ಕಾಣಕತ್ತೈತಿ, ಇದು ಒಂದು ಹೆಣ್ಣ.
ಹಾ. ಹಾ.
ಹೌದಲ್ಲೋ, ಹೆಣ್ಣ ಕಾಣು ಶಿಂಗಾರೆಲ್ಲ ಹೆಣ್ಣ ಐತಿ ಅಂತ ಹೇಳಿ ಹೋಗ್ಯಾಳ ಅಂದ ಬಳಕ ಈಗ ಸದ್ಯ ಈ ಗಿಡಾನು ಕಾಣ್ತೈತಿ, ಇದನ್ನು ಹೆಣ್ಣ ಐತಿ.
ಹೌದು. ಹಾ. ಹಾ.
ಒಂದು ಸದ್ದ ಈಗ ಒಂದು ಕೊಡ್ಲಿ ತಂದ ತಮ್ಮ ಇದನ್ನೊಂದು ಟೊಂಗಿ ಕಡಿನು ಗಿಡದ್ದು ಒಂದು ಈ ಗಿಡದ ಟೊಂಗಿ ಕಡಿನು ಒಂದು ಕೊಡ್ಲಿ ತಂದ ಅದರಂಗ ಇದು ಏನದ ಯಾರಿಗೆ ಗೂಗಾಡ ಶಾಂತಾಬಾಯಿ.
ಮಗಳು. ಹಾ. ಶಾಂತಬಾಯಿ.
ಶಾಂತಾಬಾಯಿ ಒಂದು ತಮ್ಮ ಕೈಯರ ಕಾಲರ ಕಡಿಮೆ ಇವತ್ತು.
ಹಾ.
ಯಾಕಂದ್ರ ನೋಡು, ಕಾಣಿಸು ಶಿಂಗಾರೆಲ್ಲ ಏನಂತ ಹೇಳ್ತಾರೋ, ಈ ಗಿಡ ಕಾಲರ ಕೈಯರ ಒಂದು ಕಡಿಮೆ, ಈ ಗಿಡದ ಒಂದು ಟೊಂಗಿ ಕಡಿಮೆ.
ಹೌದ. ಒಂದು ವರ್ಷ ತಕ ಬಿಡುದು.
ಏ ಒಂದು ನಾಲ್ಕು ದಿನ ಇದಕ್ಕೂ ನೀರು ಹಾಕೋನು, ಮತ್ತೆ ಈಕಿ ಶಾಂತಾಬಾಯಿಗೂ ಒಂದು ನಾಲ್ಕು ದಿನ ನೀರು ಹಾಕೋನು.
ಹಾ.
ಹೌದು, ನಾಲ್ಕು ದಿನ ನೀರು ಹಾಕೋನು.
ಹೌದ.
ನಾಲ್ಕು ದಿನ ಆದ್ಮೇಲೆ ಗಿಡ ಏನ್ ಮಾಡ್ತೈತಿ?
ಏನಾಕತಿ?
ಏ ತಮ್ಮ ಗಿಡ ಏನ್ ಮಾಡ್ತೈತಿ ಅಂದ್ರೆ ಮಾಸ್ತರ್ ನಾಲ್ಕು ದಿನ ಆದ್ಮೇಲೆ ಚಿಗ್ಯಾಕ ಹತ್ತೈತಿ ಅದು.
ಹೌದು.
ಮತ್ತೀಕಿ ಶರೀರಕ್ಕೂ ನೀರು ಹಾಕೋನು.
ಹಾ.
ಏ ಒಂದು ವರ್ಷ ಬೇಡ, ಎರಡು ವರ್ಷ ಬೇಡ, ಒಂದು ಐದಾರು ವರ್ಷ ನೀರು ಹಾಕೋನು ಈಕಿ.
ಸಿಗಿತೇನ?
ಏ ಇಲ್ಲಿ ಅಲ್ಲಿ ಹುಂಚಾಳ ಗ್ರಾಮದಾಗ ಒಂದು ಕೋಲೆದಾಗ ಹಾಕೋನು.
ಹಾ.
ಹಾಕಿ ಈಕಿ ಒಂದು ವರ್ಷ ನೀರು ಹಾಕೋನು ತಮ್ಮ, ಈಕೆ ಯಾಕೆ ಚಿಗ್ಯಾಂಗಿಲ್ಲ?
ಯಾಕೆ ಸಿಗಂಗಿಲ್ಲ?
ಯಾಕೆ ಚಿಗ್ಯಾಂಗಿಲ್ಲ? ಯಾಕ ಕಾಣಿಸೋ ಶೃಂಗಾರ ಎಲ್ಲ ಹೆಣ್ಣ ಹೇಳಿ ಹೋಗ್ಯಾಳು.
ಹಾ.
ಮತ್ತ ಆ ಗಿಡನೂ ಕಾಣ್ತೈತಿ, ನಿನ್ನ ಶರೀರ ಕಾಣ್ತೈತಿ.
ಹೌದು.
ಮತ್ತ ಆ ಗಿಡ ಯಾಕೆ ಚಿಗಿತೈತಿ, ನಿನ್ನ ಶರೀರ ಯಾಕೆ ಚಿಗಂಗಿಲ್ಲ? ನೀ ಹೆಂಗ ಹೆಚ್ಚಿನ ಯಾಕೆ?
ಹೇಳ್ತಾರ ಬಂದ.
ಏ ಇದನ್ನ ಯಾರ ಮುಂದರ ನಡ್ಸಕ್ಕರೆ, ನನ್ನ ಮುಂದೆ ನಡ್ಸಾಕ್ ಹೋಗಬೇಡ ಇದನ್ನ ಯಾವಾರ.
ಹಾ. ಹೌದು.
ಯಾಕಂದ್ರೆ ಬ್ಯಾರೆನ ತೆಗೆದಾಳ ತಮ್ಮ.
ಹೌದು.
ಸರ್ವ ಸಂಪತ್ತು ಮಾಡೋ ದೇವರಿಗೆ ತೆಗೆದಾಳ ನಟ್ಟಗ ನಡಿ.
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಏ ಸರ್ವ ಸಂಪತ್ತು ಮಾಡಿದವರಿಗೆ ಪಾಪ ಹೆಂಗ ಆಗತೈತಿ? ಏ ಶಾಪನಿಂದ ಕೇಳತೇನ ಹಾಕಿ ಮುಗದಾನ. ಸರ್ವ ಸಂಪತ್ತು ಮಾಡುವಂತ ನನ್ನ ದೇವರ ಇದನ್ನ ತಿಳ ನೋಡಿ ಮುನ್ನ ಹಾರ ಯಾಕ ಅನುಮಾನ. ಏ ಪೂಜೆ ರೂಪ ತೊಟ್ಟ ದೇವರ ತ್ರಿಪುರ ಸಂಹಾರ ಮಾಡಿ ಏ ಪಾಪಿ ಪಾವನ ಮಾಡುವಂತ ಸತ್ವ ಪರದಾನ ನನ್ನ ಲೋಕನಾಥ ಮಾಡುವ ರೀತಿ ಸುಳ್ಳೇನ. ನನ್ನ ಲೋಕನಾಥ ಮಾಡು ಕೃತ ರೀತಿ ಸುಳ್ಳೇನ. ಏ ತಾರಕಾಸುರ ದೈತನಂತೆ ಗಜಾಸುರಗ ಗರ್ವ ಬಂತು. ಏ ನರ ರೂಪ ತೊಟ್ಟ ದೇವರ ವಾದ ಒಂದಿನ ಯುದ್ಧ ನಡಿತ ಗಜಾಸುರ ಇಪ್ಪತ್ತೊಂದಿನ ಆತನ ಚಂದ ಕರೆದ ಮನೆಗೆ ತಂದ ಕರೆದ ಪಾರ್ವತಿಯ. ಏ ಕೋಪಲಿಂದ ಗಣಪತಿ ಜಂಗವರ್ಣ ಗಣಪತಿ ಹೋದ. ಏ ಪಾರ್ವತಿ ಬಂದ ದುಃಖ ಮಾಡಿದ ಮಾತ ಸುಳ್ಳೇನ. ತನ್ನ ಸತ್ವ ಇದಕ್ಕ ಮಾಡಿದ ಗಣಪತಿ ಮರಣ ಒಪ್ಪನ. ತನ್ನ ಸತ್ವ ಇದ್ರ ಕಾಮಲ ಗಣಪತಿ ಮರಣ ಒಪ್ಪನ. ಯಾಕಂದ್ರ ಇಲ್ಲೊಂದು ಮಾತು ಕೇಳ್ತಾವ ತಮ್ಮ, ಪಾರ್ವತಿ ಮಣ್ಣಿನಿಂದ ಗಣಪತಿ ತಯಾರು ಮಾಡಿ ಇಟ್ಟು ಅಂತ ಹೇಳ್ತಾಳ ಹುಚ್ಚಿ.
ಏನಂತ? ಪ್ರಥಮಕ್ಕ.
ಪ್ರಥಮದಲ್ಲಿ ಗಣಪತಿನ ತಯಾರು ಮಾಡಿ ಅಂತ ಮಾಡ್ಯಾಡ್ರಿ ನೀವು ಸಬಲವರದರಿ.
ಹಾ.
ಯಾಕಂದ್ರೆ ನೋಡು, ಪ್ರಥಮದಲ್ಲಿ ಕೇಳ ಪಾರ್ವತಿ ಗೊಂಬೆ ಸಜ್ಜು ಮಾಡ್ಯಾಳ.
ಹಾ.
ಆದ್ರೆ ಇಲ್ಲಿ ಗೊಂಬೆ ಸಜ್ಜು ಮಾಡ್ಯಾಳ ಅಂದ್ರೆ ಒಂದು ದಗದಾಗೈತೆ ತಮ್ಮ ಇಲ್ಲಿ.
ಏನಾಗೈತೆ?
ಯಾಕಂದ್ರೆ ನೋಡು, ಮೈಯಾಗಿನ ಮಣ್ಣು ತೆಗೆದು ಗೊಂಬೆ ಸಜ್ಜು ಮಾಡಿ ಹೋಗ್ಯಾಳ ಅಂತ ಹೇಳ್ಯಾಳ ಈಗ ಸದ್ದ.
ಹೌದು.
ಮಸಬಿನಾಳ ಯಾರಾದ್ರೂ ನೋಡು, ಗೂಗಾಡ್ದವ್ರು ಏನ್ ಹೇಳ್ತಾರ?
ಹಾ. ಏನ್ ಹೇಳ್ತಾರು?
ಗೊಂಬೆ ಸಜ್ಜು ಮಾಡ್ಯಾರ ಅಂತ ಹೇಳ್ತಾರೆ. ಯಾಕಂದ್ರ ಅದು ನೋಡು, ಅದ ರೂಢಿಯಾಗೈತಿ, ಅದ್ರಾಗ ಹೋಗತಿ.
ರೂಢ ಬಿದ್ದೈತೆ ಅದು. ಹೌದು.
ಅದರ ಸಂಬಂಧ ಏನಂತ ಹೇಳ್ತಾರೆ ಮಾಸ್ತರ?
ಏನ್ ಹೇಳ್ತಾರು?
ಏ ಕೆಟ್ಟರು ಬಂದ ಮೇಲೆ ನನ್ನ ಶರೀರದಿಂದ ಗಣಪತಿ ಸಜ್ಜಾಗ್ಯಾನು, ಅವಂದೇನು ಹೇಳ್ತಿ ದೊಡ್ಡ ಸ್ಥಾನನು ಕಾರಣಕ್ಕೆ ಬಂದಾರ ಮಾಸ್ತರ್.
ಹಾ. ಹೌದು.
ಆದ್ರೆ ಹಂಗೇನಾಗಕ್ ಬರಂಗಿಲ್ಲ ಇಲ್ಲಿ.
ಏನಾಗೈತಿ?
ಯಾಕಂದ್ರೆ ನಿನ್ನ ಮೈ ಒಳಗಿನ ಮಣ್ಣು ತೆಗೆದು ನೀ ಗೊಂಬೆ ಸಜ್ಜು ಮಾಡಬೇಕಾದ್ರ ನಿನ್ನ ಪಾರ್ವತಿ ಜಲಕಾರ ಎಷ್ಟು ದಿನ ಬಿಟ್ಟಾಳ?
ಹೌದು. ಹೌದು.
ಹೌದು. ಯಾಕಂದ್ರೆ ನೋಡಿ, ಈಗ ಸದ್ಯ ನಾವು ಮಾನವರೆಲ್ಲ ಜಳಕ ಬಿಟ್ರು, ಒಂದ್ ಎಂಟು ಹತ್ತು ದಿನ ಜಳಕ ಬಿಟ್ರು ಮೊನ್ನೆ ಹೊಡೆದೈತ್ರಿ ಮಾಸ್ತರ್ ತಿಕ್ಕೊಂಡ್ರ.
ಹಾ. ತಿಳ್ಕೊಂಡ್ರೆ ಯಾರು ಎಳಿಬೇಕ್ರ?
ಏ ಎರಡ್ ಎಳಿ ಬ್ಯಾಡ ಬ್ಯಾಡ, ಮೂರ್ ಎಳಿ ಅಟ್ಟ ಶಾಂಗಿ ಎಳಿ ಅಟ್ಟ ಮಣ್ಣು ಹೊಡ್ತತಿ.
ಹೌದು.
ನಿಮ್ಮ ಪಾರ್ವತಿ ಜಳಕ ಬಿಡ್ಬೇಕಾದ್ರ ಎಷ್ಟು ದಿನ ಜಳಕ ಬಿಟ್ಟಳು ಆಕಿ, ಎಷ್ಟು ದಿನ ಜಳಕ ಬಿಟ್ಟಳು, ಯಾವ ಏರಿಯಾ ಕುಸ್ತಿ ಯಾಕೆ ಹೋಗಿಳು ತಮ್ಮ?
ಹಾ. ಒಂದು ಮುಟ್ಟಿಗೆ ಮಣ್ಣು ಹೊಂಟಂತಿ.
ಯಾಕಂದ್ರ ಒಂದು ಮುಟ್ಟಿಗೆ ಮಣ್ಣು ಹೊಂಡಬೇಕಾದ್ರೆ ಎಷ್ಟು ದಿನ ಜಳಕ ಬಿಟ್ಟಳ ನಿನ್ನ ಪಾರ್ವತಿ?
ಹೌದು.
ಆ ಪಾರ್ವತಿ ಜಳಕ ಬಿಡ್ಬೇಕಾದ್ರೆ ಲೋಕ ಸಂಚಾರ ಮಾಡಕ ಪರಮಾತ್ಮ ಹೋದಾಗ ಈಗ ಪಾರ್ವತಿ ಜಳಕ ಮಾಡಕ್ ಕೊಡ್ತಾಳ ಬಸಲಾಗ.
ಹೌದು. ಹೌದು.
ಕೂತು ಏನ್ ವಿಚಾರ ಮಾಡ್ತಾಳು?
ಏನ್ ಮಾಡ್ತಾರಪ್ಪ?
ನಾ ಜಳಕ ಮಾಡಕ್ ಹೋಗ್ಬೇಕೀಗ, ಪರಮಾತ್ಮ ಲೋಕ ಸಂಚಾರ ಮಾಡಕ್ ಹೋಗ್ಯಾನ ಅಂತ ತಿಳ್ಕೊಂಡ ಈಕೆ ಬಸಲಾಗ ಜಳಕ ಕೂತಳು ತಮ್ಮ.
ಹಾ.
ಯಾರ? ಗೂಗಾಡ ಪಾರ್ವತಿ.
ಹೌದು.
ಈ ಗೂಗಾಡ ಪಾರ್ವತಿ ಜಳಕಕ್ಕೆ ಹೋಗ್ಯಾಳ ಬಸಲಾಗ.
ಹಾ.
ಅವಾಗ ಏನ್ ಮಾಡ್ತಾಳು?
ಏನ್ ಮಾಡ?
ಏ ಜಳಕ ಮಾಡಿ ಎದ್ದು ಬರಲಿ ಈಕೆ ಗಪ್ಪ ಹೆಣ್ಮಗಳು ಮೇಯ್ತಿಕೊಳ್ಳಕ್ ಹೋದಳ ತಮ್ಮ ಆ ಮಾಸ್ತರ.
ಹಾ. ಏನಾತ?
ಮೇಯ್ತಿಕೊಂಡಾಗ ನೋಡು, ಒಂದು ಮುಟ್ಟಿಗೆ ಮಣ್ಣು ಹೊಡಿತಾಳೆ.
ಹೌದು.
ಒಂದು ಮುಟ್ಟಿಗೆ ಮಣ್ಣು ಹೊಂಟದ ಏನಂತ ವಿಚಾರ ಮಾಡ್ತಾಳು?
ಏನ್ ಮಾಡ್ತಾರ?
ಏನಂತ ವಿಚಾರ ಮಾಡ್ತಾಳ ಅಂದ್ರೆ, ಇದು ಒಂದು ಮುಟ್ಟಿಗೆ ಮಣ್ಣು ಹೊಂಟೈತೆ ಅಂದ್ರೆ ಇದನ್ನ ಹಂಗ ಬಿಡಬಾರ್ದು ಅಂತ ವಿಚಾರ ಮಾಡಿ ವಿಚಾರ ಮಾಡಿ ಇದನ್ನೊಂದು ಗೊಂಬೆ ಸಜ್ಜು ಮಾಡ್ಬೇಕಂತ ತಿಳ್ಕೊಂಡ ಏನ್ ಮಾಡ್ತಾಳ ಅಂದ್ರೆ ತಮ್ಮ ಒಂದು ಮಂಗಲ ಮೂರ್ತಿ ಅನ್ನುವಂಥದ್ದೊಂದು ಗೊಂಬೆ ಸಜ್ಜು ಮಾಡಿ ಆ ಪ್ರಥಮದಲ್ಲಿ.
ಹೌದು, ಉಪಾಯ ಮಾಡ್ಬೇಕೇನಾರ? ಏನ್ ಮಾಡು? ಗೊಂಬೆ ಸದ್ದು ಮಾಡಿ ಇಟ್ಟು ಜೀವ ಯಾರು ತುಂಬಿದ?
ಏ ಹುಚ್ಚಿ, ಅವನ ಗಣಪತಿನ ಪ್ರಥಮದಲ್ಲಿ ಇಲ್ಲ ಮಂಗಲ ಮೂರ್ತಿ ಮಂಗಲ ಮೂರ್ತಿ ಅಂತಂದ್ರ ನಾಮಕರಣ ಐತಿ.
ಹಾ. ಹೌದು.
ಆದ್ರೂ ಸಹಿತ ಮಂಗಲ ಮೂರ್ತಿ ಹೆಂಗಾದವಾಗ ಈಗೇನು ಗೊಂಬೆ ಸಜ್ಜು ಮಾಡಿ ಇಟ್ರಲ್ಲ ಪಾರ್ವತಿ, ಗೊಂಬೆ ಸಜ್ಜು ಮಾಡಿದ ಹೊತ್ತ ಕರೆ ತಮ್ಮ ಈಕಿಗೆ ಜೀವಕಾಲ ತುಂಬಾಕ ಬರಲಿಲ್ಲ ಪಾರ್ವತಿ.
ಹಂಗಲ್ಲಪ್ಪ. ಹಾ. ಏನ್ ಮಾಡು?
ಜೀವಕಾಲ ತುಂಬಾಕ ಬರಲಿಲ್ಲ, ನೀ ಹೆಂಗ ಮಾಡ್ಲಿ ಗೊಂಬೆ ಸಜ್ಜು ಮಾಡಿ ಇಟ್ಕೊಂಡು ನೋಡ್ತಾವು.
ಹಾ.
ಪರಮಾತ್ಮ ನೋಡ್ತಾರ. ಪರಮಾತ್ಮ ಲೋಕ ಸಂಚಾರ ಮಾಡಕ್ ಹೋಗಿದ್ದ, ಇನ್ ಹೆಂಗ ಮಾಡ್ಲಿ ಅಂತ ತಿಳ್ಕೊಂಡು ತಮ್ಮ ಪಂಚಾಕ್ಷರಿ ಮಂತ್ರವನ್ನ ನೋಡುದು ಮಾಸ್ತರ.
ಹೌದು. ಏನ್ ಮಾಡ್ತಾರ?
ಪಂಚಾಕ್ಷರಿ ಮಂತ್ರ ನೋಡುದು ಯಾವಾಗ ಪರಮಾತ್ಮನ ನೆನೆಸಿ ನೋಡು, ಅವಾಗ ಮಂಗಲ ಮೂರ್ತಿಗೆ ಜೀವಕಾಲ ಬತ್ತು.
ಹಾ.
ಅವಾಗ ಜೀವಕಾಲ ಬತ್ತು.
ಹೌದು.
ಅವಾಗ ಮಾತಾಡಕೈತೆ ಅದು ಗೊಂಬೆ ಮಾಸ್ತರ್.
ಅವಾಗ ಏನ್ ಮಾಡು?
ಮಾತಾಡಕೈತದ. ಈಗ ಪಾರ್ವತಿ ಹೇಳ್ತಾಳ ಅದಕ್ಕ, ತಾಯಿ ನಾನು ಹುಟ್ಟಿಸಬೇಕಾದ್ರೆ ನೀ ಏನು ಕಾರಣ ಹುಟ್ಟಿಸಿದ್ವ, ಎದರ ಸಂಬಂಧ ಹುಟ್ಟಿಸಿದ್ ಹೇಳುತ್ತ ಹೇಳ್ತಾನ ಮಂಗಲ ಮೂರ್ತಿ.
ಹಾ. ಅವಾಗ ಏನ್ ಹೇಳ್ತಾರ?
ಅವಾಗ ಈಗ ಪಾರ್ವತಿ ಹೇಳ್ತಾಳು, ಯಾಕೆ ಯಾಕಂದ್ರೆ ನಿನ್ನೆ ಅದಕ್ಕೆ ತಯಾರು ಮಾಡಿ ಅಂದ್ರೆ ನಿನ್ನ ನೋಡು, ನಿನ್ನ ಕಾಯಕ್ಕೆ ಏನೈತಿ ಒಟ್ಟು ಬಾಗಲ ಕಾಯು ಕಾಯಕ್ಕೆ ನಿಂದೈತಿ ಅಂತ ಹೇಳ್ತಾಳ ಪಾರ್ವತಿ.
ಏನಂತ? ಹೌದು.
ಹೇಳಿದಾಗ ಏನ್ ಮಾಡ್ತಾನ ಮಂಗಲಮೂರ್ತಿ?
ಏನ್ ಮಾಡಿದ?
ತಾಯಿ ಬರೀ ನೀ ಆಜ್ಞೆ ಆಟ ಮಾಡು, ನೀ ಆಜ್ಞೆ ಮಾಡಿದಾಗ ನಾನು ನಡೀತಾನ ಅಂತ ಹೇಳ್ತಾನೋ.
ಹೌದು.
ಬರೀ ಬಾಗಲ ಆಟ ಕಾಯೋಗಪ್ಪ ನೀ ಅಂತ ಹೇಳಿದಾಗ ಬಾಗಲ ಕಾಯಕ ಮಂಗಲಮೂರ್ತಿ ನಿಂತಳು.
ಹಾ.
ಮಾತಿಗೆ ಜಳಕಕ್ಕ ಹೋದಳ ತಮ್ಮ ಮಾಸ್ತರ್.
ಯಾರು ಬಂದ್ರು ಒಳಗೆ ಬಿಡಬೇಡ ಹೇಳಿ.
ಯಾರು ಬಂದ್ರು ಒಳಗೆ ಬಿಡಬೇಡ, ಒಟ್ಟನ ಒಳಗೆ ಜಳಕಕ್ಕೆ ಹೋಗಿರ್ತನು, ಯಾರು ಬಂದ್ರು ಒಳಗೆ ಬಿಡಬೇಡ ಅಂತ ಹೇಳಿ ಮತ್ತೆ ಪಾರ್ವತಿ ಜಳಕಕ್ಕೆ ಹೋದಳು.
ಹಾ. ಹೌದು.
ಮಂಗಲ ಮೂರ್ತಿ ತಮ್ಮ ಬಾಗಲದ ಕಾವಲು ಕೂತ, ಕಾವಲು ಕೂತಾಗ ಪರಮಾತ್ಮ ಲೋಕ ಸಂಚಾರ ಮಾಡ್ಕೊಂಡು ಬಂದ.
ಹಾ. ಹೌದು.
ಮತ್ತು ತನ್ನ ಮನೆಗೆ ತಾ ಬಂದು ಯಾರು ಅಂಜಿಕೆ ಮಾಸ್ತರ?
ನಾ ಬರುವಾಗ ಬಂದ.
ಏ ದಿನ ಹೆಂಗ ಬರ್ತಿದ್ಲ ಆಗ ಪರಮಾತ್ಮ ಬರ್ತಿದ್ದ.
ಹೌದು.
ಬಂದ ತಮ್ಮ ಬಾಗಲದಾಗ ಕಾಲು ಇರ್ತದ, ಇಡುಗುಟ್ಟಿಗೆ ಏನ್ ಮಾಡ್ತೈತದ ಮಂಗಲಮೂರ್ತಿ?
ಏನ್ ಮಾಡಿತು?
ಏ ಅಪ್ಪ ನೀ ಯಾರು ಒಳಗೆ ಹೋಗಕ್ ಕಲಾವಿಲ್ಲ ಅಂತ ಹೇಳ್ತಾನೆ ಮಂಗಲಮೂರ್ತಿ.
ಹೌದು.
ಹೇಳಿದಾಗ ಪರಮಾತ್ಮ ಹೇಳ್ತಾನೆ, ಏ ತಮ್ಮ ನೀ ಯಾರು ನನ್ನ ಕಾಟ ಗಟ್ಟಾತದಿ, ಇದು ನಂದೈತಿ ಮನಿ ಅಂತ ಹೇಳ್ತಾನೋ.
ಏನಂತ? ಹೌದು.
ಏ ಒಳಗ ಹೋಗಾಕ ಕಲಾವಿಲ್ರಿ, ನಮ್ಮ ತಾಯಿ ಜಳಕ ಮಾಡಾಕ ಕೂತಾಳ ಪಾರ್ವತಿ ಅಂತ ಹೇಳ್ತಾನೆ.
ಹೌದು.
ಏ ಇಲ್ಲಿ ತಮ್ಮ ಪಾರ್ವತಿ ನೀನು ಅವ್ವದಾಳ ಅಂದ್ರ ನಾ ಪಾರ್ವತಿ ಗಂಡದನು ಪರಮಾತ್ಮ ಅಂತ ಹೇಳ್ತಾನ ಕರೆ ತಮ್ಮ.
ಹಾ. ಹೌದು.
ಪಾರ್ವತಿ ಗಂಡ ಪರಮಾತ್ಮ ಅದನ್ನಂದ್ರು ತಿಳಿದಿಲ್ಲ ತಮ್ಮ ಮಾಸ್ತರ್.
ಹೌದು.
ಯಾರಿಗೆ ತಿಳಿಲಿಲ್ಲ?
ಮಂಗಳಮೂರ್ತಿಗೆ.
ಮಂಗಲಮೂರ್ತಿಗೆ ತಿಳಿಲಿಲ್ಲ. ಅವನು ಶಾನೆ ಆಗ್ಯದಂತ ತಿಳಿನಿ.
ಹಾ.
ಮಂಗಲಮೂರ್ತಿನಕ್ಕೆ ಸಜ್ಜು ಮಾಡಿ ಎಟ್ಟಕ್ಕೆ ಮೊದಲು ಶಾನೆ ಅಲ್ಲ, ಇದು ಮಂಗಲಮೂರ್ತಿ ಹೆಂಗ ಶಾನೆ ಆಕತಿ?
ಆಗುದಿಲ್ಲ.
ಆಗ್ಲಿಲ್ಲ. ಅವನು ಏನು ಮಾಡಿದ್ರು ಬಿಡ್ಲಿಲ್ಲ.
ಹಾ.
ಅವಾಗ ಪರಮಾತ್ಮ ಸಿಟ್ಟಿಗೆ ಏನ್ ಮಾಡ್ತಾರ ಮಾಸ್ತರ?
ಏನ್ ಮಾಡು?
ಸಿಟ್ಟಿಗೆದ್ದು ಮಂಗಲಮೂರ್ತಿ ಚಂದ ಹೊಡೆದು ಒಳಗೆ ಹೋಗ್ತಿದ್ದ, ಬಾಗಲದಾಗ ಕಾವಲು ಇಡ್ತಿದ್ದ.
ಹೌದು.
ಆಟೋಗುಟ್ಟಿಗೆ ಏನ್ ಮಾಡಿದ್ರ ತಮ್ಮ ಈಗ ಮಾಸ್ತರ?
ಗೂಟಕ್ಕೆ.
ಏ ಈಕಿ ಕೂಗಾಡ ನೋಡಿ ಶಾಂತಾಬಾಯಿ ಏನು ಮಾಡಿದಂದ್ರ ಗೂಟಕ ಕುಬಸ ಕಳೆದು ಹಾಕಿಳು ಮಾಸ್ತರ್ ಈಕಿ.
ಹಾ. ಈ ಮೂರ್ತಿ ಹಂಗ ಬಿಡಬಾರ್ದು ಅಂತ ಏನ್ ಮಾಡ್ರ?
ಈ ಮೂರ್ತಿ ಹಂಗ ಬಿಡಬಾರ್ದಂತ ಪರಮಾತ್ಮ ತಿಳ್ಕೊಂಡ.
ಹಾ.
ಈ ಕೇಳ ಪಾರ್ವತಿ ಕುಬಸ ಏನು ಇಟ್ಟಲ್ಲ ಅಲ್ಲಿ, ಅದ ಕುಬಸ ತಗೊಂಡು ಯಾವಾಗ ದಡದ ಮೇಲೆ ಪರಮಾತ್ಮ ಉಗದಲ್ಲ, ಉಗದಾಗ ಈಗ ಸತ್ತ ಕಲಿಯುಗದಾಗ ಆದ್ರೂ ಏನ್ ಮಾಡ್ತಾರ್ರಿ ಮಾಸ್ತರ?
ಹಾ. ಹಾ. ವರ್ಷಕ್ಕೊಮ್ಮೆ.
ವರ್ಷಕ್ಕೊಮ್ಮೆ ಗಣಪತಿನ ತರಬೇಕಾದ್ರೆ ಇವರೊಂದು ಮಾತು ಹೇಳ್ಯಾರ ಮಾಸ್ತರ್.
ಏನಪ್ಪ?
ಏ ನಿಮ್ಮ ಗಣಪತಿ ಬರ್ಬೇಕಾದ್ರೂ ನಮ್ಮ ಕುಬಸು ಬೇಕು ಅಂತ ಹೇಳ್ತಾರ ಮಾಸ್ತರ್ ಇವರು.
ಹಾ.
ಏ ಹುಚ್ಚಿ ನಿನಗಾದ ತಿಳಿದಿಲ್ಲ, ಕುಬಸ ಯಾಕಂದ್ರಾಗ ತರ್ತಾರಂದ್ರ ಪರಮಾತ್ಮ ಏನ ದಡದ ಮೇಲೆ ಹೋದಲ್ಲಿ ಕುಬಸ ಹೋಗೋದಲ್ಲ, ಪರಮಾತ್ಮ ಅಲ್ಲಿ ಮಂಗಳಮೂರ್ತಿ ಮೇಲೆ ದಡದ ಮೇಲೆ ಕುಬಸ ಹೋಗ್ಯಾನ್ಲೇ.
ಆ ಕುಬಸಾರು. ಹಾ. ಉಗಿದ ಮೇಲೆ.
ಈಗ ಸತ್ತ ಕಲಿಯುಗದಾಗ ಆದ್ರೂ ಕುಬಸದಾಗ ತರಬೇಕಾಗಿತ್ತು ಜಂಪರ್ ಪೀಸದಾಗ ಗಣಪತಿ.
ಹೌದು.
ಹುಚ್ಚಿ ಅಲ್ಲಿ ಹಿಡ್ಕೊಂಡಿದ್ದು ಬಂದೈತಿ, ಅದರ ಸಂಬಂಧ ಹಿಂಗೆಲ್ಲ ನಡೆದೈತಿ.
ಹಾ. ಹಾ, ಮುಂದೆ ಹೋಗಿ
ಆವಾಗ ಪರಮಾತ್ಮ ಒಳಗೆ ಹೋಗಿ ಕೇಳ್ತಾನೋ, ಕೇಳಿದಾಗ ಏನಂತ ಹೇಳ್ತಾನೆ?
ಹಾ. ಈ ಪಾರ್ವತಿ ಏನು ಕೇಳ್ತಾರ?
ಪಾರ್ವತಿ ಕೇಳಕತ್ತಳು, ಪರಮಾತ್ಮ ನೀವು ಬರ್ಬೇಕಾದ್ರೆ ಹೆಂಗ ಬಂದ್ರಿಪ್ಪ ಪರಮಾತ್ಮ ಅಂತ ಕೇಳ್ತಾಳು.
ಹೌದು.
ಕೇಳಿದಾಗ ಅವಾಗ ಹೇಳ್ತಾರ ಪರಮಾತ್ಮ, ಏ ಹುಚ್ಚಿ ಪಾರ್ವತಿನ ದಿನ ಹೆಂಗ ಬರ್ತಿದ್ಲ ಹಂಗ ಬರುವಾಗ ಬಂದನ ಅಂತ ಹೇಳಿಬಿಟ್ಟು ತಮ್ಮ ಇವ.
ಏನ್ ಅವಾಗ ಏನ್ ಹೇಳ್ತಾರ?
ಮಾಸ್ತರ್ ಹೇಳಿದಾಗ ಪರಮಾತ್ಮ ಹೇಳ್ತಾರ, ಪಾರ್ವತಿ ಯಾಕ್ರಿ ನೀವು ಬರುವಾಗ ಬಂದರೆ ಕರೆ ನಿಮಗೊಂದು ಕೂಸನ ಕುಣಿಸಿನ ಅಲ್ಲಿ ಬಾಗಲದಾಗ ಅದೇ ನಿಮಗ ಭೇಟಿ ಆತೋ ಏನೋ ಇಲ್ಲೋ ಅಂತ ಕೇಳ್ತಾಳ ಪರಮಾತ್ಮ.
ಹಾ ಹಾ ಕೇಳಿದಾಗ ಏನ್ ಹೇಳ್ತಾರ?
ಅದೆಲ್ಲ ನನಗ ಭೇಟಿ ಆತ ಕರೆ ಒಳಗ ಬಂದ್ರು ನನ್ನ ಬಿಡ್ಲಿಲ್ಲ, ಅದರ ಸಂಬಂಧ ಆ ಕೂಸನ ಚಂದ ಹೊಡೆದ ಒಳಗ ಬಂದ ನೀ ಅಂತ ಹೇಳ್ತಾರ ಪರಮಾತ್ಮ.
ಹಾ ಹೌದು.
ಹೇಳಿದಾಗ ಈಗ ಪಾರ್ವತಿ ಏನ್ ಮಾಡ್ತಾಳ ಅವಾಗ?
ಬಡಬಡ್ಕೊಂಡ.
ಏ ಎದಿ ಬಡ್ಕೊಂಡ ಹಾಕತ್ತಳ ಮಾಸ್ತರ್ ಈಕಿ.
ಹಾ
ಪಾರ್ವತಿ ಎದಿ ಬಡ್ಕೊಂಡ ಅಳ್ಕೋತ ಕೂತಾಗ ಪರಮಾತ್ಮ ಹೇಳ್ತಾಳ ಮಾಸ್ತರ್, ಏ ನನ್ನ ಗೊಂಬೆ ನನಗ ಬೇಕಂತ ದುಃಖ ಮಾಡಕತ್ತಳು.
ಹಾ ಏನ್ ಮಾಡ್ತಾರ? ಹಾ
ಅವಾಗ ಪರಮಾತ್ಮ ಹೇಳ್ತಾನೆ ಏನಂತ, ಏ ಪಾರ್ವತಿ ನೀ ಏನು ದುಃಖ ಮಾಡಕ್ ಹೋಗಬೇಡ, ಏನ ತಿಳಿದು ಹೊಡೆದನಿ ತಿಳಿಲಾರ್ದು ಹೊಡೆದನಿ, ನನಗ ತಿಳಿದರ ಹೊಡೆದನಿ ಇಲ್ಲರ ಹೊಡೆದನಿ, ಒಟ್ಟನ ಹೊಡೆದ ಒಳಗ ಬಂದನಿ ಅಂದ ಬಳಕ ನಾ ಲೋಕ ಸಂಚಾರ ಮಾಡಕ್ ಹೋದಾಗ ನೀ ಹೆಂಗ ತಯಾರು ಮಾಡಿದಿಲ್ಲ ಗೊಂಬಿ, ಏ ನಿನ್ನ ಪಾವರ್ ಇದ್ರ ನೀ ಹೆಚ್ಚಿಗೆ ಇದ್ರ ಪಾರ್ವತಿ ನನ್ನ ಮುಂದೆ ತಯಾರು ಮಾಡಿ ತೋರ್ಸತ್ ಹೇಳ್ತಾನ ತಮ್ಮ.
ಮೊದಲೇ ಹಂಗ ಮಾಡಿದ್ವಿ. ಹಾ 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 ಮೊದಲ ಹಾ ಪರಮಾತ್ಮ ಹೇಳಿದಾಗ ಏನಂದ್ರು?
ಮಾಸ್ತರ್ ತಯಾರು ಮಾಡಿ ತೋರ್ಸೋದಾಗ ತಗದಾಕತ್ತೀನಿ ಈಗ ಪಾರ್ವತಿಗೆ ಆಗಲಿಲ್ಲ ಸಾಷ್ಟಾಂಗ ನಮಸ್ಕಾರ ಹಾಕ್ತಾಳ ಪರಮಾತ್ಮ.
ಆಗುದಿಲ್ಲ. ಅವಾಗ ಏನ್ ಮಾಡ್ತಾರ?
ಏನು ಮೇಲತ್ತ ನನ್ನ ಕೈಲಿ ಆಗಲ್ಲ ಮಾತ್ರ ಪರಮಾತ್ಮ, ಹೆಂಗ ಮಾಡ್ತೀರಿ ಮಾಡ್ರಿ, ನನ್ನ ಕೂಸನ ನನಗ ವಾಪಸ್ ಕೊಡ್ರಿ ಅಂತ ಹೇಳ್ತಾಳ ತಮ್ಮ.
ಹಾ ಹೌದು.
ಮಾಸ್ತರ್ ಹೇಳಿದಾಗ ಅವಾಗ ಪರಮಾತ್ಮ ಈಗ ಪಾರ್ವತಿ ಅವಾಗ ಸಾಷ್ಟಾಂಗ ನಮಸ್ಕಾರ ಹಾಕಿದ ನೋಡು.
ಅವಾಗ ಏನ್ ಮಾಡ್ರು?
ಅವಾಗ ಪರಮಾತ್ಮ ಹೇಳ್ತಾನೆ, ನೀ ಯಾವಾಗ ನನಗ ಮನದ ಬಂದದೆ ಅಂದ ಬಳಕ ನಿನ್ನ ಗೊಂಬೆ ನಿನಗ ಸಜ್ಜು ಮಾಡಿ ಕೊಡ್ತಾನ ಅಂತ ಹೇಳ್ತಾನ ಪರಮಾತ್ಮ.
ಹಾ ಹೌದು.
ಅವಾಗ ಏನ್ ಮಾಡ್ತಾನ, ತ್ರಿಶೂಲಕ್ಕೆ ಆಜ್ಞೆ ಮಾಡಿ ನಂದಿನ ಕರೆಸ್ತಾನ.
ಹಾ
ನಂದಿಗೆ ಏನಂತ ಹೇಳ್ತಾನೋ, ಉತ್ತರ ದಿಕ್ಕಿಗೆ ಮುಖ ಮಾಡಿ ಯಾವ್ದು ಮನೆಗೆ ಇರ್ತತಿಲ್ಲ ಅದ್ರ ರುಂಡಾತ್ರ ನಂದಿ ಅಂತ ಕಳಿಸಿದಾಗ ನಂದಿ ಹೋಗಿ ಆವನ ಈವನ ಎಲ್ಲವನ್ನ ತಿರುಗಾಡ್ತಾನೋ.
ಏನ್ ಹೇಳ್ತಾರ? ಏನ್ ಮಾಡ್ರು? ಹೌದು.
ತಿರುಗಾಡ್ಕೋತ ತಿರುಗಾಡ್ಕೋತ ಹೋದಾಗ ಒಂದು ಕೆರೆ ಬದಿಯಲ್ಲಿ ಏನ್ ಮಾಡ್ಕೊಂಡಿತ್ರಿ ಅಲ್ಲಿ?
ಆನಿ ಮರಿ.
ಏ ಒಂದು ಕೆರೆ ಬಾಜುಕ ಆನಿ ಮರಿ ಮಾಡ್ಕೊಂಡಿತ್ತು.
ಹೌದು.
ಇನ್ನು ನನಗೇನೂ ಸಿಗಂಗಿಲ್ಲ ಬಾ ಅಂತ ತಿಳ್ಕೊಂಡ ಏನ್ ಮಾಡ್ತಾನ ನಂದಿ ವಿಚಾರ ಮಾಡ್ತಾನ.
ಉತ್ತರ ದಿಕ್ಕಿಗೆ ಮುಖ ಮಾಡಿ ಮಲ್ಕೊಂಡಿತ್ತು.
ಪರಮಾತ್ಮರ ಹೇಳ್ಯಾನು ಉತ್ತರ ದಿಕ್ಕಿಗೆ ಮುಖ ಮಾಡಿದ ರುಂಡ ತಗೊಂಡು ಬಾ ಅಂತ ಹೇಳ್ಯಾನು.
ಹಾ
ಇನ್ನು ನಾ ಎಲ್ಲಾ ಕಡೆ ತಿರುಗಾಡತನ ಕರೆ ನನಗೇನು ಸಿಗಂಗಿಲ್ಲ, ಇನ್ನು ಇದ ಸಿಕ್ಕತ್ತೆ ಆನಿ ಅಂದ ಬಳಕ ಇದನ್ನ ರುಂಡ ಛೇದನ ಮಾಡ್ಕೊಂಡು ಒಯ್ಬೇಕಂತ ತಿಳ್ಕೊಂಡ ನಂದಿ ಆನಿ ರುಂಡವನ್ನು ಶಿರಾ ಛೇದನ ಮಾಡ್ಕೊಂಡು ಕೈಯಾಗ ಹಿಡ್ಕೊಂಡು ಹೋಗಿ ಪರಮಾತ್ಮನ ಕೈಯಾಗ ಕೊಡ್ತಾನ.
ಹೌದು. ಏನ್ ಮಾಡ್ರು? ಹೌದು.
ಕೊಟ್ಟಾಗ ಪರಮಾತ್ಮ ಏನ್ ಮಾಡ್ತಾನೋ, ಕೈಯಾಗ ತುಳಿದು ಹೋಗಿ ಹಚ್ಚಾಕ ಹೋಗ್ತಾನೋ.
ಏನ್ ಮಾಡ್ರು?
ಅವಾಗ ಪಾರ್ವತಿ ಎದಿ ಎದಿ ಬಡ್ಕೊಳಕತ್ತಾಳ ಮಾಸ್ತರ್.
ಯಾಕ?
ಯಾಕಂದ್ರ ನೋಡ್ರಿ ದಡ ಐತಿ ಮನುಷ್ಯ ಅಂದ, ನೀವು ತಂದರೆ ಆನಿ ರುಂಡ ಇದ್ರ ಚಲನ ವಲನ ಹೆಂಗ್ರಿ ಪರಮಾತ್ಮ ಅಂತ ಹೇಳ್ತಾಳ ಪಾರ್ವತಿ.
ನಾಲ. ಹೌದು.
ಏ ಹುಚ್ಚಿ ಪಾರ್ವತಿ, ನೀ ಎಷ್ಟ ಮಾಡಿದ್ರು ಮೊಳಕಾಲ ತೆಳಗ ನಿಂದ ಬುದ್ಧಿ ಐತಿನೋ ನಿನಗ ತಿಳಿದ್ರ ಅಂತ ಹೇಳ್ತಾರ ಪರಮಾತ್ಮ.
ಹಾ ಇನ್ನ ಮ್ಯಾಲ ಬರಂಗಿಲ್ಲ.
ಯಾರಿಗೆ ಹೇಳ್ತಾರೋ?
ಹಾ
ಈ ಗೂಗಾಡ ಪಾರ್ವತಿ ಹೇಳ್ತಾರ ತಮ್ಮ ಮಾಸ್ತರ್.
ಏನಂತ?
ಹೇಳಿದಾಗ ಅವಾಗ ಪರಮಾತ್ಮ ಹೇಳ್ತಾನೋ, ಯಾಕಂದ್ರೆ ಇರ್ವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕೋದ ಆತ ನಾವನಿ.
ಹಾ ಅದ್ರ ಚಿಂತೆ.
ಏ ಇರ್ವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕ್ತನೋ, ಮತ್ ಈಗ ಒಂದು ಗೊಂಬಿಗೆ ಒಂದು ಅನ್ನ ಹಾಕಂಗಿಲ್ಲ ಪಾರ್ವತಿ ಅಂತ ಕೇಳ್ತಾರ ಪರಮಾತ್ಮ.
ಹೌದು.
ಹೆಂಗ ಮಾಡ್ತೀರಿ ಮಾಡ್ರಿ ಪರಮಾತ್ಮ ಅಂತ ಪಾರ್ವತಿ ಹೇಳ್ತಾಳು.
ಅವಾಗ
ಅವಾಗ ಪರಮಾತ್ಮ ಎದ್ದ ಹೋಗಿ ಅವಾಗ ದಡಕ್ ಹಚ್ತಾನಲ್ಲ ಮಾಸ್ತರ, ಹಚ್ಚಿ ಆಶೀರ್ವಾದ ಮಾಡ್ತಾನ.
ಹಚ್ಚಿ ಆಶೀರ್ವಾದ
ಪೈಲದಗತ್ಲೆ ಎದ್ದು ನಿಂತವಾಗ ಗೊಂಬೆ ಎದ್ದು ನಿಂತಾಗ ಪರಮಾತ್ಮ ಏನಂತ ಹೇಳ್ತಾನೋ, ಮಂಗಲ ಮೂರ್ತಿ ಎಂಬು ಅಂತದ ನಾಮಕರಣ ಅಲ್ಲಿ ಮರಿಯಾತು.
ಹೌದು. ಏನ್ ಹೇಳ್ತಾರ? ಹೌದು.
ಅದಕ್ಕ ಗಜಾನನ ಗಣಪತಿ ಅಂತೇಳಿ ನಾಮಕರಣ ಇಟ್ಟ ಪರಮಾತ್ಮ ಆಶೀರ್ವಾದ ಮಾಡ್ತಾನ.
ವಿನಾಯಕ ಅಂದ್ರ
ಯಾಕಂದ್ರೆ ಪರಮಾತ್ಮ ಏನಂತ ಆಶೀರ್ವಾದ ಮಾಡ್ತಾನೋ, ನೀವೆಲ್ಲ ಗೊಂಬೆ ಸಜ್ಜ ಮಾಡಿರ್ತಾರೆ ಪರಮಾತ್ಮ ಇದ್ರ ಹೆಸರು ಉಳಿದು ಹೆಂಗಂತ ಪಾರ್ವತಿ ಕೇಳ್ತಾಳೋ, ಅದರ ಸಕ್ಕ ನಿನಗ ಬೇಡ ಅಂತ ಹೇಳ್ತಾನ ಪರಮಾತ್ಮ.
ಏನ್ ಮಾಡ್ತಾರ? ಹಾ. ಹೌದು.
ಅವಾಗ ನೋಡು ಪರಮಾತ್ಮ ಆಶೀರ್ವಾದ ಕೊಡ್ತಾನೆ, ನೀ ಗಣಪತಿ ಆಗಪ್ಪ, ಗಜಾನನ ಆಗಪ್ಪ, ವಿಘ್ನಕ್ಕೆಲ್ಲ ವಿಘ್ನಾಧಿಪತಿ ಆಗಪ್ಪ.
ಹಾ.
ಪ್ರಥಮದಲ್ಲಿ ಯಾವುದೋ ಒಂದು ಶುಭ ಕಾರ್ಯ ನಡೀಲಿ, ಯಾವುದೋ ಒಂದು ಪ್ರಥಮದಲ್ಲಿ ಕಾರ್ಯ ನಡಿಬೇಕಾದ್ರೂ ನಿಂದ ಆಶೀರ್ವಾದ ಆಗ್ಲಿಪ್ಪ ಅಂತ ಹೇಳಿ, ಏ ವಿಘ್ನಕ್ಕೆಲ್ಲ ವಿಘ್ನಾಧಿಪತಿ ಆಗಪ್ಪ ಅಂತೇಳಿ ಪರಮಾತ್ಮ ಆಶೀರ್ವಾದ ಕೊಟ್ಟಾನ ಗಣಪತಿ.
ಹೌದು. ವಿಘ್ನಕ್ಕೆಲ್ಲ ಹೌದು.
ಅದರ ಸಂಬಂಧ ಈಗ ಕಲಿಯುಗದಾಗ ನಾವು ಏನ್ ಮಾಡ್ಬೇಕಾಗೈತಿ, ಯಾವುದೋ ಒಂದು ಹೊಸ ಕಾರ್ಯ ಮಾಡಿದ್ರು ಆತು ಗಣಪತಿದ ಮೊದಲು ಸೂತ್ರ ಮಾಡಬೇಕಾಗಿ.
ಏನ್ ಮಾಡ್ತಾರ? ಹೌದು.
ಹೌದು.
ಹಾ.
ಅದರ ಸಂಬಂಧ ಪರಮಾತ್ಮ ಆಶೀರ್ವಾದ ಮಾಡ್ಯಾನು.
ಹಾ.
ಮತ್ತೆ ನೀನು ಮಂಗಲಮೂರ್ತಿ ನಾಮಕರಣ ಏನೈತಿ ಅದ್ರಾಗ ಹಂಗೇನ್ ಆಗಾಕ ಬರಂಗಿಲ್ಲ.
ಏನೈತಿ?
ಈಗ ಸೊದ್ದ ನೋಡು, ಮಂಗಲ ಮೂರ್ತಿಗೆ ಪರಮಾತ್ಮಗ ಮಂಗಲ ಮೂರ್ತಿದ ಪರಮಾತ್ಮ ಚೆಂಡು ಹೊಡಿಬೇಕಾದ್ರ ಇಪ್ಪತ್ತೊಂದು ದಿನ ಯುದ್ಧ ಆಗೈತಿ ಮಾಸ್ತರ್.
ಹಾ. ಹಾ.
ಮಂಗಲ ಮೂರ್ತಿಗೆ ಪರಮಾತ್ಮಗ ಯುದ್ಧ ಆಗೈತಿ.
ಹೌದು. ಹಾ.
ಅಟೋತನ ನಿನ್ನ ಪಾರ್ವತಿ ಏನು ಬಚ್ಚಲಾಗ ಜಳಕಾನ ಮಾಡ್ತಿದ್ರು, ಏನು ಮತ್ತೇನು ಕಾರ್ಯ ಮಾಡ್ತಿದ್ರು, ಏನ್ ಮಾಡ್ತಿದ್ರು ಏನ ಪಾರ್ವತಿ?
ಏನ್ ಮಾಡ್ತಾರ? ಹಾ.
ಯಾಕಂದ್ರ ಆಕೆ ಜಳಕಕ್ಕೆ ಕೂತಳು. ಇಪ್ಪತ್ತೊಂದು ದಿನ ಅವ್ರ ಯುದ್ಧ ಆಗುತ್ತನ ಆಕಿನ ಬಚ್ಚಲಾಗ ಎದ್ರು ಏನ್ ಕಾರ್ಯ ಮಾಡ್ತಿಲ್ಲ ಅದನ್ನೆಲ್ಲ ಹೇಳುತ್ತಾರ, ಬಿಡುದು ಬೇಡ ಮಾಸ್ತರ್.
ಏನ್ ಮಾಡ್ತಾರ ಅಲ್ಲಿ? ಹಾ.